Welcome to Jyothi Madhushree vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಬಿ ಪಿ ಚೆಕ್ ಮಾಡೋಕ್ಕೆ ಬಂದಿದ್ದರು ಡಾಕ್ಟ್ರು ಇಲ್ಲಿ ನಮ್ಮೂರಲ್ಲಿ. ಅದಕ್ಕೆ ತಾಯಿ ಕಾರ್ಡ್ ತೊಗೊಂಡೋಗಿ ಅಂತ ಹೇಳಿದರು, ಅದಕ್ಕೆ ತೊಗೊಂಡೋಗ್ತಾ ಇದ್ದೆ ನಾನು. ಮತ್ತು
ಡಬ್ಬಿಗಳನ್ನೆಲ್ಲ ಒರೆಸ್ಕೊಂಡು ನೀಟಾಗಿ ಜೋಡಿಸಿದ್ದಾಯಿತು. ಗ್ಯಾಸು ಕೂಡ ಒರೆಸಿದ್ದಾಯಿತು, ಗ್ಯಾಸ್ ಕಟ್ಟೆ ಕೂಡ ಒರೆಸಿದ್ದೀವಿ. ಬೆಳ್ಳುಳ್ಳಿ ಕುಟ್ಟಿ ಕುಟ್ಟಿ ಇದು ಸಿಪ್ಪೆ ಇದ್ರದ್ದು. ಈಗ ಸುಣ್ಣ ಹಚ್ಚೋ ಸರ್ದಿ, ಈಗ ಸುಣ್ಣ ಹಚ್ಚಬೇಕು ಒಲೆಗೆ ನೀಟಾಗಿ.
ಎಲ್ಲದ
ನೀವು ಈ ಊರವ್ರು ಹೌದೇನ ಅಲ್ಲಿ ನೀವು ಹೊಸ್ದಾಗಿ ಬಂದಂಗೆ ಮಾಡ್ತೀರಿ. ಹೇಳವ ಎಕಡು ಅಯ್ಯಯ್ಯ.
ಒಲೆಗೆ ಸುಣ್ಣ ಹಚ್ಚಿದ್ದೀನಿ. ಈಗ ನೀಟಾಗಿ ಒಲೆ ತೊಳ್ಕೊತಾ ಇದ್ದೀನಿ. ಬಟ್ಟೆಯಿಂದ ನೀರಲ್ಲಿ ಅದ್ದಿ ಥರ ಒರೆಸ್ಕೊತೀನಿ. ಎರಡು ಒಲೆನೂ ನೀಟಾಗಿ ಒರೆಸ್ಕೊಂಡಿದ್ದಾಯಿತು.
ಈಗ ಇದಕ್ಕೆ ವಿಭೂತಿ ಕುಂಕುಮ ಹಚ್ಬೇಕು.
ನಾಳೆ ಹುಣ್ಣಿಮೆ ಇದೆಯಲ್ಲ, ಅದಕ್ಕೆ ಇವತ್ತೇ ಎಲ್ಲ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆಗೆಲ್ಲ ಇದೇ ರೀತಿಯಾಗಿ ಮಾಡ್ತಾರೆ. ಹುಣ್ಣಿಮೆ ಅಮಾವಾಸ್ಯೆಗೆ ಹಬ್ಬ ಈ ರೀತಿಯಾಗಿ ಬಂದಾಗೆಲ್ಲ ಹಿಂಗೆ ಮಾಡೋದು. ನನಗೆ ಸ್ವಲ್ಪ ನೆಗಡಿ ಆಗಿಬಿಟ್ಟಿದೆ, ಅದಕ್ಕೆ ವಾಯ್ಸ್ ಈ ರೀತಿಯಾಗಿ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಗುಂಡಚ್ಚಿ ಪಡ್ಡು ಓಸಕ್ಕೆ ಬೇಡ ಯವ್ವ. ಫಸ್ಟು ಓಸ್ ತಿನ್ನು, ಆಮೇಲೆ ಓಸ್ ತಿನ್ನು ಚಾರು. ಅದೇನಾಗಿಲ್ಲ ತಗ ತಿನ್ನು ನೀನು.
ಹುಣ್ಣಿಮೆ ಇತ್ತಂತ ಜಲ್ದಿ ಬೇಗ ಎದ್ದು ಸಾರಿಸಿ ರಂಗೋಲಿ ಬಿಡಿಸಿದ್ದೆ.
ಹ್ಞೂ ಎಲ್ಲಿಗೆ ಹತ್ತಿಸ್ಲಿ ನಿನ್ನ? ಅದು ನೋಡಿದೆ ಈಗ ತೋರ್ಸಿನಲ್ಲ. ನೀನು ನಂಗೆ ಪೈಸ್ ಕೊಡಲ್ಲ ಹೋಗು, ನೀನು ಹತ್ಸಲ್ಲ, ನಿಂಗೆ ಉಪ್ಪಿಟ್ಟಿಲ್ಲ ಹೋಗು. ಪೈಸುತ್ತಾ ಪೈಸ್ತಾ ತಾ.
ಹ್ಞೂ ನಿಂಗೆ ಉಪ್ಪಿಟ್ಟಿಲ್ಲೋ, ನಿಂಗೆ ಉಪ್ಪಿಟ್ಟು ತಗ ಹಂಗಾರ ನಿನ್ನ ಪೈಸ್ ತಗ. ನಿಂಗೆ ಉಪ್ಪಿಟ್ಟಿಲ್ಲೋ, ಇಲ್ಲೋ ನಿಂಗೆ ಉಪ್ಪಿಟ್ಟು. ಸೋಗ್ ಮಾಡಬೇಡ, ಏ ಸೋಗ್ ಮಾಡ್ಬೇಡವು. ಕೈ ಕೊಡ್ಲೆ. ಬಿತ್ತವ ಬಿತ್ತವ, ನಿಂಗೆ ಉಪ್ಪಿಟ್ಟಿಲ್ಲೋ ತಾ. ಹೋಗೋಣ ಬರೀ ಹಿಂಗ ಮಾಡ್ತಿ, ಕೊಡಲ್ಲ ಏನಿಲ್ಲ, ಕೊಡಲ್ಲ ಏನಿಲ್ಲ. ನಡಿ, ಹೊರ್ದು ಹೋಕತಿ ಮಧು. ಥಾ ಇಟ್ಕಂತ ನಾ ನನ್ನ ತಲೆ ಇಟ್ಕಂತ ನಾ ಆಮೇಲೆ ಕೊಡ್ತೀನಿ ನಿನಗೆ. ಕೊಡಲ್ಲ. Two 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 two.
ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ.
ಹೇಳವ. ಹ್ಞೂ ಬಿಸಿ ಬಿಸಿ ರೊಟ್ಟಿ ತಿನ್ನಂತಿ. ಹ್ಞೂ.
ರಾತ್ರಿ ಊಟಕ್ಕೆ ರೊಟ್ಟಿ ಮತ್ತು ಬದನೆಕಾಯಿ ಸುಟ್ಬಿಟ್ಟು ಚಟ್ನಿ ಮಾಡಿದೆ. ಸೂಪರಾಗಿತ್ತು. ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ಎಲ್ಲ ಸುಲಿದು, ಬದನೆಕಾಯಿ ಸುಲಿದು, ಹುರಿದು ಚಟ್ನಿ ಮಾಡಿದ್ರೆ ಚೆಂದ ಇರುತ್ತೆ.